ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಬೇಡ ಬೇಡ ಬೇಕು ಫಾ ಅಂದರೆ ಬೇಕು ಬೇಕು ಯಾಕಪ್ಪ ಅಂತಾರೆ. ಯಾರೋ ಅಲ್ಲ ರೀ, ನಮ್ಮ ವಿಪಕ್ಷ ನಾಯಕ ರಾಹುಲ್ ಗಾಂಧಿ. ಅದೆಷ್ಟು ಸಲ ಅಂತ ಸುಪ್ರೀಂ ಕೋರ್ಟಲ್ಲಿ ಹೋಗಿ ಹೋಗಿ ಉಗಿಸ್ಕೊಳ್ತಾರೋ ಗೊತ್ತಿಲ್ಲ. ಇಲ್ಲಿ ರಾಹುಲ್ ಗಾಂಧಿಗೆ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದರೆ ಅದು ಮರ್ಯಾದೆ ಇರೋರಿಗೆ ಮಾತ್ರ ಅಪ್ಲೈ ಆಗತ್ತೆ. ಅದೇ ಮರ್ಯಾದೆ ಇಲ್ಲದೆ ಮೂರು ಬಿಟ್ಟ ರಾಹುಲ್ ಗಾಂಧಿಗೆ ಏನೂ ಅನ್ಸಲ್ಲ. ಒಂಥರ ಎಮ್ಮೆ ಮೇಲೆ ಮಳೆ ಬಿದ್ದ ಹಾಗೆ ಅಷ್ಟೇ. ಪಾಪ ನಮ್ಮ ನ್ಯಾಯಾಧೀಶರೇ ಉಗಿದು ಉಗಿದು ಬೇಜಾರಾಗಿದೆಯೋ ಏನೋ ಗೊತ್ತಿಲ್ಲ. ಈಗ ಮತ್ತೊಮ್ಮೆ ಮತಗಳ್ಳತನಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ರಾಹುಲ್ ಮುಖಕ್ಕೆ ಮಂಗಳಾರತಿಯನ್ನು ಮಾಡಿದೆ. ಅದರಲ್ಲೂ ನ್ಯಾಯಾಧೀಶರು ರಾಹುಲ್ ಬೆವರು ಇಳಿಯುವವರೆಗೆ ತಪರಾಕಿಯನ್ನು ಹಾಕಿದ್ದಾರೆ. ಹಾಗಾದರೆ ರಾಹುಲ್ ಗಾಂಧಿಯ ಕತೆ ಏನು? ಈ ಸುಪ್ರೀಂ ಕೋರ್ಟ್ ಇವರಿಗೆ ಉಗಿಯೋದು ಯಾಕೆ? ಚೀಮಾರಿ ಹಾಕಿ ಹೇಳಿದ್ದೇನು? ಈಗಲಾದರೂ ಬುದ್ಧಿ ಕಲಿತು ಮುಂದೆ ಪ್ರಧಾನಿ ಆಗೋ ಯೋಚನೆಯನ್ನು ಮಾಡ್ತಾರಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ರಾಹುಲ್ ಗಾಂಧಿಗೆ ಮರ್ಮಾಘಾತ ಅನ್ಬೇಕೋ ಇಲ್ಲ ಅವರ ಕರ್ಮಕ್ಕೆ ಆಘಾತ ಅನ್ಬೇಕೋ ಗೊತ್ತಿಲ್ಲ. ವಿಪಕ್ಷ ನಾಯಕನ ಸ್ಥಾನಕ್ಕೆ ಈ ಮನುಷ್ಯ ಕಳಂಕ ಆಗಿದ್ದಾರೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಸಂವಿಧಾನ ಸಂವಿಧಾನ ಅಂತ ಒಂದು ಬುಕ್ಕನ್ನು ಹಿಡ್ಕೊಂಡು ಚಡ್ಡಿ ಜೇಬಲ್ಲಿ ಹಾಕೊಂಡು ಅಡ್ಡಾಡ್ತಾ ಭಾರತದ ಪ್ರಜಾಪ್ರಭುತ್ವಕ್ಕೆ ಬೆಂಕಿಯನ್ನು ಹಚ್ಚೋ ಕೆಲಸವನ್ನು ಮಾಡ್ತಾ ಇರ್ತಾನೆ. ಅದಕ್ಕೂ ಸುಪ್ರೀಂ ಕೋರ್ಟ್ನಲ್ಲಿ ಉಗಿಸಿಕೊಳ್ತಾನೆ ಇರ್ತಾನೆ. ಅದು ಮಾಡೋದನ್ನು ಮಾಡೋ ರಾಹುಲ್ಲ ಅಂದರೆ ಮಾಡಬಾರ್ದನ್ನು ಮಾಡ್ತಾ ಇರೋದೇ ಆಗಿದೆ. ಇದೇ ನವೆಂಬರ್ ತಿಂಗಳಲ್ಲಿ ಬಿಹಾರದ ಚುನಾವಣೆ ಇದೆ. ವೋಟರ್ ಅಧಿಕಾರ ಯಾತ್ರಾ ಅನ್ನೋ ಯಾತ್ರೆಯನ್ನು ಇಂಡಿಕೂಟ ಬಿಹಾರದಲ್ಲಿ ಮಾಡ್ತಾ ಇದೆ. ಈಗ ಸುಪ್ರೀಂ ಕೋರ್ಟ್ ರಾಹುಲ್ ಮತ್ತೆ ಮಿತ್ರ ಪಕ್ಷಗಳಿಗೆ ಮತ್ತೊಂದು ಶಾಕನ್ನು ಕೊಟ್ಟಿದೆ. ಅಲ್ಲ ರೀ, ಮೂರು ಪ್ರಧಾನಿಗಳು ದೇಶಕ್ಕೆ ಆಗಿರೋ ಒಂದು ಕುಟುಂಬದಲ್ಲಿ ಇಂತಹ ಒಬ್ಬ ಅಯೋಗ್ಯ ಇರ್ತಾನೆ ಅಂತ ಈಗ ಬಹಳಷ್ಟು ಜನರಿಗೆ ಗೊತ್ತಾಗಿರುತ್ತೆ. ಅವರೇನು ಸರಿ ಇದ್ರ ಬಿಡಿ ಸರ್ ಅಂದರೆ ನನ್ನ ಹತ್ರ ಉತ್ತರ ಇಲ್ಲಪ್ಪ, ಹಾಗಂತ ಮತ್ತೆ ಕಮೆಂಟ್ಸಲ್ಲಿ ಹಾಕಬೇಡಿ. ಅದರಲ್ಲೂ ಸುಪ್ರೀಂ ಈಗ ಅದೇ ಕುಟುಂಬದ ಯುವರಾಜನಿಗೆ, ಅದೇ ರೀ ರಾಹುಲ್ ಗಾಂಧಿಗೆ ತಪರಾಕಿಯನ್ನು ಹಾಕಿದೆ. ಈ ಮೊದಲು ಸೇನೆಗೆ ಅಪಮಾನ ಆಗೋ ಹಾಗೆ ಸೇನೆ ಮಾಡಿರೋ ಕಾರ್ಯಾಚರಣೆಗಳನ್ನು ಪ್ರಶ್ನೆ ಮಾಡಿ ಉಗಿಸ್ಕೊಂಡು ಬಂದಿದ್ರು. ಆಗ ನ್ಯಾಯಾಲಯ ನೀನೊಬ್ಬ ಭಾರತೀಯನ ಅಂತ ಪ್ರಶ್ನೆ ಮಾಡಿತ್ತು. ನೀವು ಭಾರತೀಯರಾಗಿದ್ದರೆ ಇಂತಹ ಹೇಳಿಕೆಗಳನ್ನು ಹೆಂಗ್ರಿ ಕೊಡ್ತಿದ್ರಿ ಅಂತ ಕೇಳಿತ್ತು. ಅದಾದ ಕೆಲವೇ ದಿನಗಳಲ್ಲಿ ಚುನಾವಣಾ ಆಯೋಗದ ವಿರುದ್ಧ ವೋಟ್ ಚೋರಿ ಆರೋಪವನ್ನು ಮಾಡಿದ್ರು. ಆಗ ಚುನಾವಣಾ ಆಯೋಗ 7 ದಿನಗಳ ಡೆಡ್ಲೈನ್ ಕೊಟ್ಟಿತ್ತು. 7 ದಿನಗಳ ಒಳಗೆ ಕ್ಷಮೆಯನ್ನು ಕೇಳಬೇಕು, ಇಲ್ಲ ಅಂದರೆ ಸಾಕ್ಷಿಯನ್ನು ಕೊಡಬೇಕು ಅಂದಿತ್ತು. ಆಗಲೂ ರಾಹುಲ್ ಯಾವುದನ್ನು ಕೊಡಲಿಲ್ಲ, ಏನನ್ನೂ ಮಾಡಲಿಲ್ಲ. ಸೇನೆಯ ಬಗ್ಗೆ ಮಾತಾಡಿದ್ದಕ್ಕೆ ಉಗಿಸ್ಕೊಂಡಿದ್ದ ರಾಹುಲ್ ಮತ್ತೊಮ್ಮೆ ಚುನಾವಣಾ ಆಯೋಗ ಕೊಟ್ಟಿದ್ದ ಗಡುವು ರಾಹುಲ್ ಗಾಂಧಿಗೆ ಕೊಟ್ಟಿದ್ದ ಉತ್ತರ ಹೇಗಿತ್ತು ಅಂದರೆ, ಬೇರೆ ಯಾರಾದರೂ ಆಗಿದ್ರೆ ಮತ್ತೊಮ್ಮೆ ಮಾತಾಡೋಕೆ ಸಾವಿರ ಸಲ ಯೋಚನೆ ಮಾಡ್ತಾಯಿದ್ರು. ಆದರೆ ಈಗ ಮತ್ತೊಮ್ಮೆ ರಾಹುಲ್ ಗಾಂಧಿಗೆ ಸುಪ್ರೀಂ ಕೋರ್ಟ್ ತಪರಾಕಿಯನ್ನು ಹಾಕಿದೆ. ಇಲ್ಲಿ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯನ್ನು ಹೀನಾಯವಾಗಿ ಸೋತಿದ್ದ ಕಾಂಗ್ರೆಸ್ ಬಿಜೆಪಿ ಮತಗಳ್ಳತನ ಮಾಡಿ ಗೆದ್ದಿದೆ ಅನ್ನೋದನ್ನು ಆರೋಪ ಮಾಡಿಕೊಂಡಿದ್ರು. ಬಿಹಾರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡಿರೋದಕ್ಕೆ ಈಗಲೂ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡಿದರೆ ಪರಿಷ್ಕರಣೆ ಮುಗಿದೇ ಹೋಗಿದೆ. ಆದರೆ ಈ ರಾಹುಲ್ನ ಪ್ರತಿಭಟನೆ ಮತ್ತೆ ಅವರ ಮಿತ್ರ ಪಕ್ಷಗಳ ಪ್ರತಿಭಟನೆ ನಿಲ್ತಾನೇ ಇಲ್ಲ. ಅದು ಬಿಹಾರ ಚುನಾವಣೆ ಮುಗಿದ ಮೇಲೆ ರಿಸಲ್ಟ್ ಬಂದು ಅಲ್ಲಿ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷ ಸೋತು ಸತ್ತು ಹೋದ್ರೂ ರಾಹುಲ್ ಗಾಂಧಿಯ ಪ್ರತಿಭಟನೆ ನಿಲ್ಲೋದೇ ಇಲ್ಲ. ಅದೇ ರಾಹುಲ್ ಗಾಂಧಿಗೂ ಬೇಕಾಗಿರೋದು ಚುನಾವಣೆ ಗೆಲ್ಲೋಕೆ ಏನು ಬೇಕೋ ಅದನ್ನು ಮಾಡು ಅಂದರೆ, ಚುನಾವಣಾ ಆಯೋಗವೇ ಸರಿ ಇಲ್ಲ ಅಂದರೆ ನಮ್ಮ ಜನರೆಲ್ಲ ನಮ್ಮ ಪಕ್ಷಕ್ಕೆ ಮತವನ್ನು ಹಾಕ್ತಾರೆ ಅನ್ನೋ ಭ್ರಮೆಯಲ್ಲಿದ್ದಾನೆ ಅನಿಸುತ್ತೆ. ಇನ್ನು ಮಹಾರಾಷ್ಟ್ರದಲ್ಲೂ ಕೋಟಿ ಕೋಟಿ ಹೊಸ ಮತಗಳು ಸೇರ್ಕೊಂಡಿವೆ ಅನ್ನೋ ಆರೋಪವನ್ನು ಮಾಡಿದ್ರು. ಅದನ್ನೇ ಪ್ರಶ್ನೆ ಮಾಡಿಕೊಂಡು ಇದೇ ಮೂರು ಕಾಸಿಗೆ ಮರ್ಯಾದೆ ಇಲ್ಲದ ಕಾಂಗ್ರೆಸ್ ಪಕ್ಷ ಮುಂಬೈ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿತ್ತು. ಆದರೆ ಅರ್ಜಿಯನ್ನು ವಜಾ ಮಾಡಿದೆ. ಈ ಅರ್ಜಿ ವಿಚಾರಣೆಗೆ ಅರ್ಹತೆ ಇಲ್ಲದ ಅರ್ಜಿ ಅನ್ನೋದನ್ನು ಮುಂಬೈ ಹೈಕೋರ್ಟ್ ಹೇಳಿ ತಪರಾಕಿಯನ್ನು ಹಾಕಿದೆ. ಇಷ್ಟೆಲ್ಲ ಆದರೂ ರಾಹುಲ್ ಸುಮ್ಮನೆ ಇರ್ತಾರಾ ಅಂದರೆ ಇರೋದೇ ಇಲ್ಲ. ಸುಮ್ಮನೆ ಇದ್ರೆ ಅದು ಹೇಗೆ ನಕಲಿ ಗಾಂಧಿ ಕುಟುಂಬದಲ್ಲಿ ಹುಟ್ಟಿರೋದು ಅಂತ ಗೊತ್ತಾಗತ್ತೆ ಹೇಳ್ರಿ. ನಮ್ಮ ಜನರಿಗೆ ಆಗಾಗ ನೆನಪು ಮಾಡ್ತಾ ಇರಬೇಕಲ್ವೇ, ನಾನು ನಕಲಿ ಗಾಂಧಿಗಳ ಕುಟುಂಬದಲ್ಲಿ ಹುಟ್ಟಿದ್ದೀನಿ, ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ. ಇರಲಿ ಬಿಡಿ, ಏನೋ ಮಾಡ್ಕೊಳ್ಳಿ ಅಂತ ನಾವು ಅಂದ್ಕೊಳ್ಳೋಣ ಅಂದರೆ ನಮ್ಮ ದೇಶದ ವಿಪಕ್ಷ ನಾಯಕ, ಅದು ಬೇರೆ ನಮ್ಮ ಕರ್ಮ. ಹಾಗೆ ಬಿಡೋಕೆ ಆಗಲ್ವೇ? ಹಾಗೆ ಬಿಟ್ಟರೆ ಎಲ್ಲೆಲ್ಲಿ ಹೋಗಿ ಏನೇನು ಮಾತಾಡ್ತಾನೆ, ಈಗಲೇ ತಲೆ ಕೆಟ್ಟಂಗೆ ಏನೇನೋ ಅಂತಿರ್ತಾನೆ, ಏನೋ ಮಾತಾಡ್ತಾನೆ. ಇನ್ನು ಹಾಗೆ ಹೇಳಬೇಕೇ? ಈಗಲೂ ರಾಹುಲ್ ಬಿಹಾರದಲ್ಲಿ ಇಲ್ಲದ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದರಲ್ಲೂ 1 ಕೋಟಿಗಿಂತ ಹೆಚ್ಚು ಮಹಾರಾಷ್ಟ್ರದಲ್ಲಿ BJP ಮತಗಳ್ಳತನ ಮಾಡಿದೆ, ಆದ್ರಿಂದಲೇ ಗೆದ್ದಿದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದರಲ್ಲೂ ಅವರು ಹೇಳೋದು 2024ರ ಲೋಕಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ ಇಂಡಿಕೂಟ ಹೆಚ್ಚು ಸೀಟುಗಳನ್ನು ಗೆದ್ದಿತ್ತು. ಅದೇ ವಿಧಾನಸಭಾ ಚುನಾವಣೆಯಲ್ಲಿ BJP ಗುಡಿಸಿ ಗುಂಡಾಂತರ ಮಾಡುತ್ತೆ. ಇದು ಹೇಗೆ ಸಾಧ್ಯ ಅನ್ನೋ ಪ್ರಶ್ನೆಯನ್ನ ಅತಿ ಬುದ್ಧಿವಂತ ರಾಹುಲ್ ಗಾಂಧಿ ಕೇಳ್ತಾರೆ. ಅಲ್ಲ ರೀ, ಇದರಲ್ಲಿ ಏನಾದರೂ ಲಾಜಿಕ್ ಇದೆಯಾ? ಲೋಕಸಭಾ ಚುನಾವಣೆಯಲ್ಲಿ ಮತವನ್ನು ಹಾಕಿದವರು ವಿಧಾನಸಭೆಯಲ್ಲೂ ಪಕ್ಷವನ್ನು ನೋಡಿ ಮತವನ್ನು ಹಾಕ್ತಾರಾ, ಇಲ್ಲ ರಾಹುಲ್ ಗಾಂಧಿ ಮುಖನ ನೋಡಿ ಹಾಕ್ತಾರಾ? ಅದೇನೋ ಲೋಕಸಭಾ ಚುನಾವಣೆಯಲ್ಲಿ ರಾಹುಲನ್ನು ವೇಸ್ಟ್ ಮಾಡಿ ನಮಗೆ ಪ್ರಧಾನಿಯಾಗಿ ಬೇಡ ಅಂತ ಜನರು ತೀರ್ಮಾನ ಮಾಡಿರ್ತಾರೆ ಅಂತ ಯಾಕ್ರಿ ಯೋಚನೆ ಮಾಡಬಾರ್ದು? ಇನ್ನು ಈ ರಾಹುಲ್ ಗಾಂಧಿ ಹೇಳೋದು BJP ಮತ್ತು ಚುನಾವಣಾ ಆಯೋಗ ಇಬ್ಬರು ಒಪ್ಪಂದವನ್ನು ಮಾಡ್ಕೊಂಡು ಬಿಟ್ಟಿದ್ದಾರೆ. ಮೋದಿ ಅಮಿತ್ ಶಾ ಹೇಳಿದ್ದನ್ನ ಚುನಾವಣಾ ಆಯೋಗ ಕೇಳ್ತಾ ಇದೆ, ಅದಕ್ಕೆ BJP ಗೆಲ್ತಾ ಇರೋದು. ಚುನಾವಣಾ ಆಯೋಗ ಕೊಡ್ತಾ ಇರೋ ಸಹಕಾರ BJP ಗೆಲುವಿಗೆ ಕಾರಣ ಅಂತಾರೆ. ಅದರಲ್ಲೂ ಚುನಾವಣಾ ಮುಖ್ಯ ಆಯುಕ್ತರಿಗೆ ಧಮಕಿಯನ್ನು ಹಾಕ್ತಾರೆ. ಅದು ಕೂಡ BJPನೇ ಅಧಿಕಾರದಲ್ಲಿರಲ್ಲ, ನಾವು ಒಂದಿನ ಅಧಿಕಾರಕ್ಕೆ ಬರ್ತೀವಿ, ಆಗ ನೋಡ್ಕೋತೀವಿ ಅಂತಾರೆ. ಇಂತಹ ಯೋಗ್ಯತೆ ಇಲ್ಲದ ಸಾಂವಿಧಾನಿಕವಾಗಿ ಬಂದಿರೋ ಒಂದು ಚುನಾವಣಾ ಆಯೋಗಕ್ಕೆ ಬೆದರಿಕೆಯನ್ನು ಹಾಕೋರು ಸಂವಿಧಾನವನ್ನು ಉಳಿಸ್ತಾರಂತೆ, ಅದನ್ನು ನಾವೆಲ್ಲ ನಂಬಬೇಕಂತೆ. ಇನ್ನು ಈ ರಾಹುಲ್ ಗಾಂಧಿ ಅದು ಯಾವಾಗ ಅಧಿಕಾರಕ್ಕೆ ಬರ್ತಾನೆ ಅಂತ ಅವನಿಗೆ ಗೊತ್ತಿಲ್ಲ. ಆ ಮನುಷ್ಯನೇ ಮುಂದಿನ ಸಲ ಗೆಲ್ತಾನೆ ಅನ್ನೋ ಗ್ಯಾರಂಟಿ ಇರಲ್ಲ. ಅಂಥದ್ರಲ್ಲಿ ಅಧಿಕಾರಕ್ಕೆ ಬರ್ತೀವಿ, ಅದೇನೋ ಮಾಡ್ತೀವಿ ಅಂತಿದ್ದಾನೆ. ಅದೇನು ದಬಾಕ್ತಾನೋ ನೋಡಬೇಕು.
ಗೆಳೆಯರೇ, ಈ rahul gandhi ಮಹಾರಾಷ್ಟ್ರದಲ್ಲಿ ಕೋಟಿ ಕೋಟಿ ಮತಗಳ್ಳತನ ಆಗಿದೆ ಅಂತ ಮುಂಬೈ ಹೈಕೋರ್ಟಿಗೆ ಅರ್ಜಿಯನ್ನು ಹಾಕಿ ಅಲ್ಲಿ ಅರ್ಜಿ ವಜಾ ಆಗಿತ್ತು. ಅದನ್ನೇ ಹಿಡ್ಕೊಂಡು ಮತ್ತೆ ಸುಪ್ರೀಂ ಕೋರ್ಟ್ಗೆ ಓಡಿ ಓಡಿ ಹೋಗಿದ್ರು. ಆದರೆ ಸುಪ್ರೀಂ ಕೋರ್ಟ್ ಕೂಡ ಹೈಕೋರ್ಟ್ ಹೇಳಿದ್ದನ್ನೇ ಎತ್ತಿ ಹಿಡಿದಿದೆ. ಈ ಅರ್ಜಿ ವಿಚಾರಣೆಗೆ ಯೋಗ್ಯ ಅಲ್ಲ. ಮತ್ತೊಮ್ಮೆ ಸುಪ್ರೀಂ ಹೇಳಿದೆ, ಯಾಕೆ ಇಂಥ ಅರ್ಜಿಗಳನ್ನು ಹಿಡ್ಕೊಂಡು ಬರ್ತೀರಾ, ಮಾಡೋಕೆ ಕೆಲಸ ಇಲ್ವಾ ಅಂತ ಕೇಳಿದೆ. ಹಾಗಾದರೆ rahul gandhi ಕೋಟಿ ಕೋಟಿ ಮತದಾರರು ಅದೆಲ್ಲೋ ಸೇರ್ಕೊಂಡಿದ್ದಾರೆ, ಬಿಜೆಪಿಗೆ ಮತ ಹಾಕೋರನ್ನೇ ಸೇರಿಸ್ಕೊಂಡಿದ್ದಾರೆ, ಕಾಂಗ್ರೆಸ್ ಮತ್ತೆ ಮಿತ್ರ ಪಕ್ಷಗಳಿಗೆ ಮತ ಹಾಕೋರನ್ನೆಲ್ಲ ಚುನಾವಣಾ ಆಯೋಗ ತೆಗೆದೇ ಹಾಕಿದೆ ಅನ್ನೋದೇ ನಿಜ ಆದರೆ ಅದನ್ನು ಸುಪ್ರೀಂ ಕೋರ್ಟ್ಗೆ ಸಾಕ್ಷಿ ಕೊಟ್ಟರೆ ಆಗತ್ತೆ, ಆದರೆ ಕೊಡಲ್ಲ. ಜೊತೆಗೆ ಸುಳ್ಳು ಪ್ರಚಾರ ಮಾಡೋದನ್ನು ನಿಲ್ಲಿಸಲ್ಲ. ಮಹಾರಾಷ್ಟ್ರದ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ 6 ಗಂಟೆಯ ನಂತರ ಕೂಡ ಮತದಾನ ಆಗಿದೆ ಅಂತಿದ್ದಾರೆ ರಾಹುಲ್ ನಕಲಿ ಗಾಂಧಿ. ಅದರಲ್ಲೂ ಈ ಮನುಷ್ಯ ಹೇಳೋದು 6 ಗಂಟೆಯ ನಂತರ 10, 20, 50, 100 ಮತಗಳು ಚಲಾವಣೆಯಾಗಿವೆ ಅಂದರೆ ನಂಬಿ ಬಿಡೋಣ. ಆದರೆ ಈ ಮನುಷ್ಯ ಹೇಳೋದು 6 ಗಂಟೆಯ ನಂತರ ಲಕ್ಷಾಂತರ ಮತ ಚಲಾವಣೆ ಆಗಿವೆ ಅಂತ. ಅದು ಎಲ್ಲಾದರೂ ಆಗೋಕ್ಕೆ ಸಾಧ್ಯ ಇದೆ ಅಂದರೆ ಅದಕ್ಕೆ ಸಾಕ್ಷಿ ಕೊಡು ಅಂದರೆ ಸಾಕ್ಷಿ ನೀವೇ ಹುಡುಕಿಕೊಳ್ಳಿ ಅಂತಾರೆ. ಇದನ್ನು ನ್ಯಾಯಾಲಯಕ್ಕೆ ಹೋಗಿ ಹೇಳೋಕ್ಕಾದರೂ ಆಗತ್ತಾ? ಆಗಲ್ಲ. ಅದರಲ್ಲೂ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಯಲ್ಲಿ ಒಟ್ಟು ಮತಗಳು ಮತ್ತು ಚಲಾವಣೆ ಆಗಿರೋ ಮತಗಳು ಒಂದಕ್ಕೊಂದು ತಾಳೆ ಆಗ್ತಾ ಇಲ್ಲ. ಇದು ಕೇವಲ ಒಂದು ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಇಡೀ ಮಹಾರಾಷ್ಟ್ರ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಆಗಿದೆ ಅಂತಾರೆ. ಅದಕ್ಕೆ ಅಂತ ಆ ಚುನಾವಣೆಯನ್ನೇ ರದ್ದು ಮಾಡಿ ಅಂತಿದ್ದಾರೆ. ಅಲ್ಲ ರೀ, ಯಾವನಾದರೂ ಇಂತಹ ಯೋಗ್ಯತೆ ಇಲ್ಲದವನನ್ನ ಎಲ್ಲಾದರೂ ನೋಡಿದ್ದೀರಾ? ಇದೇ ಅರ್ಜಿಯನ್ನೇ ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ನೀವು ಹೇಳ್ತಾ ಇರೋದೇನೋ ಅಲ್ಲಿ ಆಗಿಲ್ಲ, ನೀವು ಕೊಡ್ತಾ ಇರೋ ಲೆಕ್ಕಗಳು ಸತ್ಯಕ್ಕೆ ದೂರವಾಗಿವೆ, ಈ ಅರ್ಜಿಯಲ್ಲಿ ಯಾವುದೇ ಸತ್ಯ ಇಲ್ಲ, ಅರ್ಜಿಯನ್ನು ತಗೊಂಡು ವಾಪಸ್ಸು ಹೋಗ್ರಿ ಅಂತ ಅಂದಿದೆ. ಇದರ ಜೊತೆಗೆ ಇಂತಹ ಅರ್ಜಿಗಳನ್ನು ಹಿಡ್ಕೊಂಡು ಬಂದರೆ ಇನ್ನು ಮುಂದೆ ದಂಡವನ್ನು ಕಟ್ಟಬೇಕಾಗತ್ತೆ ಅನ್ನೋದನ್ನು ಹೇಳಿದೆ. ಹಾಳಾಗಿ ಹೋಗ್ಲಿ. ಈ rahul gandhi ಎಲ್ಲಾದರೂ ಚೆಕ್ ಮಾಡಿದ್ದೀರಾ ಅಂದರೆ ಇಲ್ಲ ಇಲ್ಲ, ಅಲ್ಲೆಲ್ಲೋ ಒಂದು ಪತ್ರಿಕೆಯಲ್ಲಿ ಪ್ರಕಟ ಆಗಿತ್ತು ಮತಗಳ್ಳತನ ಆಗಿದೆ ಅಂತ, ಅದನ್ನೇ ಆಧಾರವಾಗಿ ಇಟ್ಕೊಂಡು ನಾನು ಪ್ರತಿಭಟನೆ ಹೋರಾಟ ಮಾಡ್ತಾ ಇದ್ದೀನಿ, ಅದನ್ನೇ ಆಧಾರವಾಗಿ ಇಟ್ಕೊಂಡು ಕೋರ್ಟಿಗೆ ಬಂದಿದ್ದೀನಿ ಅಂತಾರೆ. ಆಗ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಅಲ್ಲಿ ಎಲ್ಲೋ ಬಂದಿತ್ತು ಅಂತೀರಲ್ಲ, ನೀವು ಅದೆಷ್ಟು ಸತ್ಯಾಸತ್ಯತೆಯನ್ನು ಅರ್ಥ ಮಾಡ್ಕೊಂಡಿದ್ದೀರಿ, ಒಂದಕ್ಕೊಂದು ತಾಳೆಯನ್ನು ಹಾಕಿದ್ದೀರಾ, ಸುಮ್ಮನೆ ಇಲ್ಲದನ್ನು ಯಾಕೆ ಮಾತನಾಡ್ತೀರಾ? ಕೇವಲ ನಿಮ್ಮ ಅರ್ಜಿ ವಿಚಾರಣೆಗೆ ಒಂದು ದಿನದ ಸಮಯವನ್ನು ವ್ಯರ್ಥ ಮಾಡಿದ್ದೀರಾ. ಹೀಗೆ ಆಡ್ತಾ ಇದ್ರೆ ಇನ್ನು ಮುಂದೆ ದಂಡವನ್ನು ವಿಧಿಸಬೇಕಾಗತ್ತೆ. ಇದೇ ಲಾಸ್ಟ್ ವಾರ್ನಿಂಗ್, ಇನ್ನೊಂದು ಸಲ ಇಂತಹ ಅರ್ಜಿಯನ್ನು ಹಿಡ್ಕೊಂಡು ಬರಬೇಡಿ ಅಂತ ಹೇಳಿದೆ. ಇದನ್ನೇ ಅಲ್ವೇನ್ರಿ ಚುನಾವಣಾ ಆಯೋಗ ಹೇಳಿದ್ದು, ಸುಮ್ಮನೆ ಇಲ್ಲದ ಆರೋಪಗಳನ್ನು ಮಾಡಬೇಡಿ, ಅದಕ್ಕೆ ಬೇಕಾದ ಸಾಕ್ಷಿಗಳನ್ನು ಕೊಡಿ, ಇಲ್ಲ ಅಂದರೆ ಅಫಿಡವಿಟ್ಗೆ ಸಹಿಯನ್ನು ಹಾಕಿ, ನೀವು ಹೇಳೋದೇನಾದರೂ ಸುಳ್ಳಾದರೆ ನಾವು ತೆಗೆದುಕೊಳ್ಳೋ ಕ್ರಮಗಳಿಗೆ ಸಿದ್ಧರಾಗಿರಿ ಅನ್ನೋದನ್ನು ಆಯೋಗ ಮೊದಲೇ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಆದರೆ ರಾಹುಲ್ ಚುನಾವಣಾ ಆಯೋಗಕ್ಕೆ ಸೆಡ್ಡನ್ನು ಹೊಡೆದು ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ಆದರೆ ಅಲ್ಲೂ ಏನೂ ಆಗಲಿಲ್ಲ. ಬದಲಾಗಿ ಒಂದಷ್ಟು ಛೀಮಾರಿ ಹಾಕಿಸ್ಕೊಂಡು ಒಂದಷ್ಟು ತಪರಾಕಿ ಹಾಕಿಸ್ಕೊಂಡು ಬಂದಿದ್ದಾರೆ. ಇವರೆಲ್ಲ ನಮ್ಮ ದೇಶದ ವಿಪಕ್ಷ ನಾಯಕ, ಅದರಲ್ಲೂ ಒಂದಕ್ಕಾದರೂ ಸಾಕ್ಷಿ ಆದರೂ ಕೊಡಬೇಕಲ್ಲ, ಅದು ಕೂಡ ಇರಲ್ಲ.
ಹಾಳಾಗಿ ಹೋಗಲಿ, ಎಲ್ಲೋ ಏನೋ ಆಗಿದೆ ಅನ್ನೋದಾದರೆ ಅದಕ್ಕೆ ಅಫಿಡವಿಟ್ಗೆ ಸಹಿಯನ್ನಾದರೂ ಹಾಕಬೇಕು, ಅದನ್ನೂ ಮಾಡಲ್ಲ. ಇನ್ನು ಒಂದು ಕಡೆ ಮತದಾರರನ್ನ ಪಟ್ಟಿಯಿಂದ ಯಾಕೆ ತೆಗಿತೀರಾ ಅಂತಾರೆ, ಇನ್ನೊಂದು ಕಡೆ ಮತಗಳು ಜಾಸ್ತಿ ಇವೆ ಅಂತಾರೆ. ಆದರೂ ಇವರ ನಿಲುವು ಏನು, ಏನನ್ನ ಹೇಳೋಕೆ ಹೊರಟಿದ್ದಾರೆ ಅನ್ನೋದು ಯಾವ ಬಡ್ಡಿ ಮಗನಿಗೂ ಭಾರತದ ಒಳಗಡೆ ಅರ್ಥನೇ ಆಗ್ತಾ ಇಲ್ಲ. ಆದರೂ ಸಾಕ್ಷಿ ಇಲ್ಲದೆ ಆರೋಪ ಮಾಡೋದು, ಸಂವಿಧಾನ ಕೊಟ್ಟಿರೋ ಅಧಿಕಾರವನ್ನೇ ಸುಮ್ಮನೆ ಪ್ರಶ್ನೆ ಮಾಡೋದು, ಇದನ್ನೇ ಮಾಡ್ತಾ ಇದ್ರೆ ಇವರೆಲ್ಲ ಹೇಗ್ರಿ ಸಂವಿಧಾನವನ್ನು ರಕ್ಷಣೆ ಮಾಡ್ತಾರೆ, ಹೇಗ್ರಿ ನಮ್ಮ ದೇಶವನ್ನು ಉಳಿಸ್ತಾರೆ? ಇದನ್ನು ನಮ್ಮ ಜನರು ಅರ್ಥ ಮಾಡಿಕೊಂಡ್ರೆ ಸಾಕು. ಆದರೂ ರಾಹುಲ್ ಗಾಂಧಿಯ ಸಾಕ್ಷಿ ಇಲ್ಲದ ಆರೋಪ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, ರಾಹುಲ್ ಗಾಂಧಿಗೆ ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ ಮುಖಕ್ಕೆ ಉಗಿದು ತಪರಾಕಿ ಹಾಕಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.